I'm finally facing it all, fearless.
Hi hello ನಮಸ್ಕಾರ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವು ತಮಿಳಲ್ಲಿ ನೋಡಿ ಗೊತ್ತಾ ಇರ್ಬೋದು, ನಾನು ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದಲ್ಲಿ ಹಲವಾರು ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ, ಆದರೆ ಈ ಥರ ಕಬ್ಬಿನ ಟ್ರ್ಯಾಕ್ಟರ್ನು ಎಂದೂ ಕೂಡ ಬಂದಿಲ್ಲ. ಫಸ್ಟ್ ಟೈಮ್ ಅಂದ್ಕೊಳ್ಳಬಹುದು. ಈ ಟ್ರ್ಯಾಕ್ಟರ್ ಮೋಡನ್ನು ನಾವಿವತ್ತು ಹೇಗೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದಲ್ಲಿ ಹಾಕೊಳ್ಳೋದಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ಇದರ ರಿವ್ಯೂ ಮಾಡೋಣ, ಅದಾದ ನಂತರ ಇದು ನಮ್ಮ ಬಸ್ಸಿನಲ್ಲಿ ಹೇಗೆ ಹಾಕೊಳ್ಳೋದಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಉತ್ತರ ಕರ್ನಾಟಕ ಹೆಸರುವಾಸಿಯಾಗಿರುವಂಥ ಇದೊಂದು ಟ್ರ್ಯಾಕ್ಟರ್ ಮೋಡ್ ಆಗಿದೆ ಫ್ರೆಂಡ್ಸ್. ಉತ್ತರ ಕರ್ನಾಟಕದಿಂದ ಯಾರು ನೋಡ್ತಾ ಇದ್ದೀರಾ ಅಂತ ಅವರು ನನ್ನ ಕಮೆಂಟ್ ಬಾಕ್ಸಲ್ಲಿ ಉತ್ತರ ಕರ್ನಾಟಕ ಅಂತ ನೀವು ಕಮೆಂಟ್ ಮಾಡಿದರೆ ನಮಗೂ ಕೂಡ ಗೊತ್ತಾಗುತ್ತೆ ಯಾರ್ಯಾರು ಇದ್ದೀರಾ ಅಂತ ಉತ್ತರ ಕರ್ನಾಟಕದಿಂದ. ಇಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿರುವಂಥ ಒಂದು ಕಬ್ಬಿನ ಟ್ರ್ಯಾಕ್ಟರ್ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ಇದರ ರಿವ್ಯೂ ಮಾಡೋಣ, ಅದಾದ ನಂತರ ಈ ಟ್ರ್ಯಾಕ್ಟರ್ನ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ಈ ಟ್ರ್ಯಾಕ್ಟರ್ ಮೋಡ್ ನೇಮ್ ಬಂದ್ಬಿಟ್ಟು ಮಹೀಂದ್ರ ಅರ್ಜುನ್ ಟ್ರ್ಯಾಕ್ಟರ್ ಅಂತ. 2 ಟಾರ್ಲಿ ಇದ್ದಿರುವಂಥ ಒಂದು ಕಬ್ಬಿನ ಟ್ರ್ಯಾಕ್ಟರ್ ಆಗಿದೆ. ನೀವು ರಿಯಲಿಸ್ಟಿಕ್ ಆಗಿ ಕೂಡ ನಿಮಗೆ ಕಂಡು ಬರ್ತವೆ. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಕಂಡು ಬರ್ತವೆ ಈ ಟ್ರ್ಯಾಕ್ಟರ್ಗಳು, ಯಾಕಂದರೆ ಕಬ್ಬು ಒಯ್ಯುವಂಥ ಒಂದು ಟ್ರ್ಯಾಕ್ಟರ್ ಆಗಿದೆ. ಕಬ್ಬು ಹೈ ಲೋಡ್ ಆಗಿರುವಂಥ ಟ್ರ್ಯಾಕ್ಟರ್ ಇದೆ ಫ್ರೆಂಡ್ಸ್. ಹೇಗೆ ಇದೆ ಅಲ್ಲ, ರಿಯಲಿಸ್ಟಿಕ್ ಆಗಿ ನೀವು ಕೂಡ ನೋಡ್ತಾ ಇರ್ಬೋದು. ಮುಂದ್ಗಡೆ ಫುಲ್ ಮ್ಯಾಡಿಫೈ ಆಗಿದೆ ಮತ್ತು ಕಬ್ಬಿಣದಿಂದ ಮಾಡಿರುವಂಥ ಎಲ್ಲ ಮುಂದೆ ಕಾಣಿಸ್ತಾ ಇದೆ. ಮತ್ತು ಇದು ಮಹೀಂದ್ರ ಅರ್ಜುನ್ ಅಂತ. ಮತ್ತು ಹಿಂದ್ಗಡೆ ನೋಡ್ತಾ ಇರ್ಬೋದು ಕಬ್ಬು ಲೋಡ್ ಆಗಿರುವಂಥ ಕಾಣಿಸ್ತಾ ಇದೆಲ್ಲ. ರಿಯಲಿಸ್ಟಿಕ್ ಆಗಿ ಇಲ್ಲ, ಸುಮ್ಮನೆ 50-50 ಅನ್ಕೊಳ್ಬೋದು. ಫಸ್ಟ್ ಟೈಮ್ ಕಾಣಿಸ್ತಾರೆ. ಈ ಥರ ನಿಮಗೆ ರಿಯಲಿಸ್ಟಿಕ್ ಆಗಿ ಕಾಣಿಸ್ತದೆ ಈ ಟ್ರ್ಯಾಕ್ಟರ್. ನೋಡು ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಉತ್ತರ ಕರ್ನಾಟಕದವರ ಜಾಸ್ತಿ ಕ್ರೇಜ್ ಇರುತ್ತೆ ಈ ಟ್ರ್ಯಾಕ್ಟರ್ ಅಂದರೆ, ಅವರಿಗೆ ಜಾಸ್ತಿ ಕ್ರೇಜ್ ಇರುತ್ತೆ. ನೋಡ್ತಾ ಇರ್ಬೋದು ಅರ್ಜುನ್ ಟ್ರ್ಯಾಕ್ಟರ್ ಅಂತ ನೀವು ಕೂಡ ಇದನ್ನು ಹಾಕ್ಕೊಳ್ಬೋದು. ನೋಡ್ತಾ ಇರ್ಬೋದು ಹಿಂದ್ಗಡೆ ಒಂದು ಟಾರ್ಲಿ ಇದೆ ಮತ್ತು ಹಿಂದ್ಗಡೆ ಎರಡು ಟಾರ್ಲಿಗಳು ನಿಮಗೆ ಕಂಡು ಬರ್ತದೆ. ಮುಂದೆ ಟ್ರ್ಯಾಕ್ಟರ್ ಕಂಡು ಬರ್ತದೆ. ಸಖತ್ತಾಗಿದೆ, ಏನು ಕೂಡ ರಿಯಲ್ ಆಗಿ ಕಾಣಿಸ್ತಿಲ್ಲ, 3D ಇಲ್ಲ ಫ್ರೆಂಡ್ಸ್, ಸುಮ್ಮನೆ 50-50 ಅನ್ಕೊಳ್ಬೋದು. ಆದರೂ ಕೂಡ ಸರಿಯಾಗಿ ಕಾಣಿಸ್ತಿದೆ. ಈ ಥರ ನೋಡಿದರೆ ಹಿಂಗಿದೆ, ಮತ್ತು ಲೆಫ್ಟ್ ಸೈಡಲ್ಲಿ ನೋಡಿದರೆ ಹೇಗೆ ಕಾಣಿಸ್ತಿದೆ ನೋಡ್ತಾ ಇರ್ಬೋದು. ಸಖತ್ತಾಗಿದೆ. ಮತ್ತು ಇದಕ್ಕೆ ಮೂರೇ ಆ್ಯನಿಮೇಷನ್ ಕೀಗಳು ಕಂಡು ಬರ್ತವೆ. ಮೊದಲನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಲೋಡನ್ನು ಫುಲ್ಲು ಕೆಳಗಡೆ ಹೋಗ್ಬಿಡುತ್ತೆ, ಫುಲ್ ಟ್ರ್ಯಾಕ್ಟರ್ ಖಾಲಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು. ಇದೇ ಥರ ಟ್ರ್ಯಾಕ್ಟರ್ಗಳು ಕೂಡ ರಿಯಲ್ನು ಕೂಡ ಇದೇ ಥರ ಇರುತ್ತೆ. ಎರಡನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದಾಗ ಮುಂದಿಂದ ಇದು ಫುಲ್ ಡಿಸೈನನ್ನು ಚೇಂಜ್ ಆಗುತ್ತೆ. ನೋಡ್ತಾ ಇರ್ಬೋದು, ಮುಂದೆ ಮ್ಯಾಡಿಫೈ ಆಗಿರುವ ಡಿಸೈನ್ ಬರುತ್ತೆ. ಇದಕ್ಕೆ ಮೂರು ಆ್ಯನಿಮೇಷನ್ಗಳು ನೋಡಿದ್ವಿ, ಎರಡು ಆ್ಯನಿಮೇಷನ್ ನೋಡಿದ್ವಿ. ಇವಾಗ ಡ್ರೈವಿಂಗ್ ಮಾಡಿ ನೋಡೋಣ ಹೇಗಿದೆ ಅಂತ. ಫುಲ್ ಸಖತ್ತಾಗಿದೆ, ನೋಡ್ತಾ ಇರ್ಬೋದು. ಕಂಟ್ರೋಲ್ನು ಸರಿಯಾಗಿದೆ.
ಒಳ್ಳೆ ಮೂಡ್ ಅಂದ್ಕೊಳ್ಳಬೋದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದಲ್ಲಿ. ನೀವು ಕೂಡ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಬೋದು. ನಾನು ಇವಾಗ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಇವಾಗ ರಿವ್ಯೂ ಮಾಡಿದ್ದು ಸಾಕು, ಇವಾಗ ನೀವು ಡೌನ್ಲೋಡ್ ಮಾಡೋದು ನೋಡ್ಬೋದು. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನೀವು ಕೂಡ ನಿಮ್ಮ ಮೊಬೈಲಲ್ಲಿ ಈ ಟ್ರ್ಯಾಕ್ಟರನ್ನು ಹಾಕ್ಕೊಳ್ಬೋದು. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ, ಸುಮ್ಮನೆ ನಿಮ್ಮ ಟೈಮ್ನು ವೇಸ್ಟ್ ಆಗುತ್ತೆ, ಎಲ್ಲನೂ ವೇಸ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ನೀವು ನಿಮ್ಮ ಮೊಬೈಲಲ್ಲಿ ಹಾಕ್ಕೊಳ್ಬೋದು. ಇವಾಗ ನಾನು ತಿಳಿಸ್ಕೊಡ್ತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಟ್ರ್ಯಾಕ್ಟರ್ ಮೋಡನ್ನು ನೀವು ನಿಮ್ಮ ಮೊಬೈಲಲ್ಲಿ ಹಾಕ್ಕೊಳ್ಬೋದು. ಬನ್ನಿ ಇವಾಗ ಈ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ನಿಮಗೂ ಕೂಡ ಕಬ್ಬಿನ ಟ್ರ್ಯಾಕ್ಟರ್ ಬೇಕಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದಾಗ ನಿಮಗೆ ಈ ಥರ ಬರುತ್ತೆ. ಇಲ್ಲಿ ನೋಡ್ತಾ ಇರಬಹುದು, ಇಲ್ಲಿ ನಿಮಗೆ ಸಿಕ್ಬಿಡ್ತದೆ ಮಹೀಂದ್ರ ಅರ್ಜುನ್ ಟ್ರ್ಯಾಕ್ಟರ್ ಅಂತ. ಇಲ್ಲಿ ನೀವು ಸುಗರ್ ಕೇನ್ ಅಂತ ಇದೆ, ಟಾರ್ಲಿ ಇದೆಲ್ಲ 2 ಟಾರ್ಲಿ ಇರ್ತವೆ. ನೀವು ಮೊದಲೇ ರಿವ್ಯೂ ಮಾಡಿದ್ದೀನಿ, ಇವಾಗ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಇವಾಗ ಓಪನ್ ಮಾಡಿ, ಇವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ಇಲ್ಲೂ ಕೂಡ ಮೋರ್ ಅಂತ ಹಾಕೊಳ್ಳಿ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ಮಹೀಂದ್ರ ಟ್ರ್ಯಾಕ್ಟರ್ ಮೋಡ್ ಲಿಂಕ್ ಅಂತ ಇದೆ, ಮೀಡಿಯಾ ಫೈರ್ ಮೂಲಕ ಸಿಗುತ್ತೆ. ಮತ್ತು ಲಿವರಿ ಲಿಂಕೂ ಕೂಡ ಮೀಡಿಯಾ ಫೈರ್ ಮೂಲಕ ಸಿಗುತ್ತೆ. ಇಲ್ಲಿ ನೀವು ಮೊದಲು ಮೂಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇಲ್ಲಿ ಮೂಡ್ ಡೌನ್ಲೋಡ್ ಆಗುತ್ತೆ, ವೇಟ್ ಮಾಡಿ. ಸೊ ಫ್ರೆಂಡ್ಸ್, ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ಮೀಡಿಯಾ ಫೈರ್ ಮೇಲೆ ಕಡೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಟ್ರ್ಯಾಕ್ಟರ್ ಅರ್ಜುನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ಲೋಡ್ ಆಗುತ್ತೆ ಫ್ರೆಂಡ್ಸ್. 45 MBಯಲ್ಲಿ ನಿಮಗೆ ಸಿಗುತ್ತೆ, ಡೌನ್ಲೋಡ್ ಆಗುತ್ತೆ, ವೇಟ್ ಮಾಡಿ. ಸೊ ಫ್ರೆಂಡ್ಸ್, ಇಲ್ಲಿ ಡೌನ್ಲೋಡಿಂಗ್ ಆಗ್ತಾ ಇದೆ. ಕೇವಲ ಬಂದುಬಿಟ್ಟು 45 MB ಇದೆ. ಲಿವರಿನೂ ಕೂಡ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಇದು ಡೌನ್ಲೋಡ್ ಆದ ನಂತರ ನಿಮಗೆ ಲಿವರಿ ಕೂಡ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಇದು ಡೌನ್ಲೋಡ್ ಆಗ್ತಾಯಿದೆ, ವೇಟ್ ಮಾಡಿ. ನಿಮಗೆ ಮುಂದೆ ಸ್ಕಿಪ್ ಮಾಡಬೇಕೆ ಹೋಗಬೇಡಿ, ಯಾಕಂದರೆ ಇಲ್ಲಿಂದ ನಿಮಗೆ ವೀಡಿಯೋ ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ ಫ್ರೆಂಡ್ಸ್. ಇನ್ನೂ ZHR ಅಪ್ಲಿಕೇಶನಲ್ಲಿ ಹೋಗಿ ನಾವು ಅದು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಯಾವುದೇ ಇಲ್ಲ ಫ್ರೆಂಡ್ಸ್. ನೀವು ZHR application ಕೂಡ ಡೌನ್ಲೋಡ್ ಮಾಡ್ಕೊಳ್ಬೇಕು. ಗ್ರೀನ್ ಥರ ಇರುತ್ತೆ ಅಲ್ಲ, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ನೀವು ಹೋಗಿ ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಬಹುದು. ಸೊ ಫ್ರೆಂಡ್ಸ್, ಇಲ್ಲಿ ವೇಟ್ ಮಾಡಿ, 10 ಸೆಕೆಂಡ್ 13 ಸೆಕೆಂಡ್ ವೇಟ್ ಮಾಡಿ ಅಂತ ಹೇಳ್ತಾ ಇದೆ. ಮತ್ತು ನೋಡ್ತಾ ಇರ್ಬೋದು, ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಪೂರ್ತವಾಗಿ ನೋಡಿ ಫ್ರೆಂಡ್ಸ್. ಇಲ್ಲಿ ವೇಟ್ ಮಾಡಿ. ಆಯಿತು ಫ್ರೆಂಡ್ಸ್, ಫೈನಲಿ ಆಗಿ ನಿಮಗೆ ಡೌನ್ಲೋಡ್ ಆಗೋಯ್ತು. ಇವಾಗ ನೀವು ಆ ಲಿವರಿ ಕೂಡ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಬ್ಯಾಕ್ ಬಟನ್ ಒತ್ತಬೇಡಿ, ಈ ಥರ ಬರಲಿ. ಇಲ್ಲಿ ಲಿವರಿ ಲಿಂಕ್ ಇದೆಯಲ್ಲ, ಮೀಡಿಯಾ ಫೈರ್ ಮೂಲಕ ಸಿಗುತ್ತೆ. ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇಲ್ಲಿ ವೇಟ್ ಮಾಡಿ. ಇಲ್ಲಿ ಮೀಡಿಯಾ ಫೈರ್ ಮೂಲಕ ಇದನ್ನು ಕೂಡ ಇರುತ್ತೆ. ಇಲ್ಲಿ ಇದು 430 KB ಇದೆ, MBಯಲ್ಲಿ ಇಲ್ಲ. ಇದು ಡೌನ್ಲೋಡ್ ಆಗುತ್ತೆ, ಬೇಗನೆ ಡೌನ್ಲೋಡ್ ಆಗುತ್ತೆ, ವೇಟ್ ಮಾಡಿ ಇದನ್ನು ಕೂಡ.
ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಇದನ್ನು ಕೂಡ ಡೌನ್ಲೋಡ್ ಆಗ್ತಾ ಇದೆ. ಇವಾಗ ನೀವು ZHR ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಬೇಕು. ZHR ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಬೇಕು. ಗ್ರೀನ್ ಥರ ಇರುತ್ತಲ್ಲ, ಅದರ ಮೇಲೆ ಓಪನ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇಲ್ಲಿ ಓಪನ್ ಮಾಡಿದಾಗ ನೀವು ಡೌನ್ಲೋಡ್ ಬನ್ನಿ. ಡೌನ್ಲೋಡ್ನಲ್ಲಿ ಬಂದಾಗ ನೀವು ಸರ್ಚ್ ಬಾರ್ ಪಕ್ಕದಲ್ಲಿ ಈ ಥರ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡೇಟ್ ಅಂತ ಹಾಕೊಳ್ಳಿ, ಯಾಕಂದರೆ ಡೇಟ್ ವೈಸ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ, ಇಲ್ಲಿ ಸೇವ್ ಆಗಿರುತ್ತೆ, ನೋಡ್ತಾ ಇರ್ಬೋದು ಟ್ರ್ಯಾಕ್ಟರ್ ಅರ್ಜುನ್. ಇದಕ್ಕೆ ನೀವು ಎಕ್ಸ್ಟ್ರಾಕ್ಟ್ ಮಾಡೋದು ಏನೂ ಅವಕಾಶ ಇಲ್ಲ. ಇಲ್ಲಿ ಅರ್ಜುನ್ ಲಿವರಿ ಕೂಡ ಇದೆ, ನೀವು ಅದರ ಮೇಲೆ ಒತ್ತಿಡ್ರಿ ಟ್ರ್ಯಾಕ್ಟರ್ ಅರ್ಜುನ್ ಅಂತ. ಇಲ್ಲಿ ಕಟ್ಟ ಇದೆಯಲ್ಲ, 4ನೇ 5ನೇ ಆಪ್ಷನ್ ಬಂದುಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ಲೋಡ್, ಇಲ್ಲಿ ಡಿವೈಸ್ ಸ್ಟೋರೇಜ್, ಇಲ್ಲಿ ಮತ್ತು ನಿಮಗೆ ಆ್ಯಂಡ್ ಬಸ್ಸಿಡ್ ಅಂತ ಒಂದು ಫೋಲ್ಡರ್ ಇರುತ್ತೆ. ಬಸ್ಸಿಡ್ ಎಲ್ಲಿದೆ, ಬಸ್ಸಿಡ್ ಮತ್ತು ಇಲ್ಲಿ ಮೂರ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಕ್ಸಾಮ್ ಪ್ಯಾಡ್ ಥರ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿಗೆ ನಿಮ್ಮ ಕೆಲಸ ಮುಗೀತು. ಇವಾಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದಾಗ ನೀವು ಕಬ್ಬಿನ ಟ್ರ್ಯಾಕ್ಟರ್ ತೆಗಿಬೇಕಪ್ಪ ಅಂದರೆ ನೀವು ಮ್ಯಾನೇಜ್ಮೆಂಟ್ ಕೆಳಗಡೆ ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ಸ್ಕಿಪ್ ಬಟನ್ ಒತ್ತಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ಕಿಪ್ ಬಟನ್ ಇದಾವಲ್ಲ, ಇಲ್ಲಿ ಒತ್ತಿದಾಗ ನಿಮಗೆ ಫೈನಲ್ ಆಗಿ ಟ್ರ್ಯಾಕ್ಟರ್ ಬಂತು, ನೋಡ್ತಾ ಇರ್ಬೋದು. ಈ ಟ್ರ್ಯಾಕ್ಟರ್ ನೀವು ಯೂಸ್ ಅಂತ ಹಾಕೊಳ್ಳಿ. ಯೂಸ್ ಅಂತ ಇಲ್ಲಿ ವಾರ್ನಿಂಗ್ ಇರುತ್ತೆ, ವಾರ್ನಿಂಗ್ ಓದಬೇಕು, ಯೂಸ್ ಅಂತ ಹಾಕೊಳ್ಳಿ. ಇವಾಗ ನೀವು ಫೈನಲಿ ನಿಮಗೆ ಕಂಪ್ಲೀಟಾಗಿ ಡೌನ್ಲೋಡ್ ಆಗುತ್ತೆ ಮತ್ತು ಇವಾಗ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದಲ್ಲೇ ಆ್ಯಡ್ ಮಾಡಿದ್ದು ಆಯಿತು. ಇವಾಗ ನೀವು ಗೇಮ್ ಪ್ಲೇ ಮಾಡೋದು ಬಾಕಿ ಇದೆ, ನೋಡ್ತಾ ಇರ್ಬೋದು. ಎಲ್ಲ ಕಂಪ್ಲೀಟಾಗಿ ನಿಮಗೆ ಡೌನ್ಲೋಡ್ ಆಯಿತು, ಆ್ಯಡ್ ಮಾಡಿದೀವಿ, ಎಲ್ಲ ಆಗೋತು. ಇವಾಗ ನೀವು ಪ್ಲೇ ಮಾಡೋದೊಂದು ಬಾಕಿ ಇದೆ ಫ್ರೆಂಡ್ಸ್. ನೀವು ಮೊದಲೇ ನಾನು ಇದರ ರಿವ್ಯೂ ಮಾಡಿದ್ದೀನಿ, ಇವಾಗ ನೀವು ಪ್ಲೇ ಮಾಡ್ಬೋದು. ಈಗ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಯಾವುದೇ ವೀಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಪೂರ್ತಿಯಾಗಿ ನೋಡಿದ್ರೆ ಅರ್ಥ ಆಗುತ್ತೆ ಅಂತ ಅಂದಿನಿ, ಇನ್ನೊಮ್ಮೆ ನೋಡಿದರೆ ಮತ್ತೆ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.